ಆಚಾರ್ಯರ ಸ್ತೋತ್ರ ಸಂಗ್ರಹದ ಭಾಗದಲ್ಲಿ ಬಂದಂತದ್ದು. ಈ ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಆಚಾರ್ಯರು ಭಗವಂತನ ಗುಣವರ್ಣನೆಯನ್ನ ಮಾಡ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಅಗುಣಾಯ ಗುಣೋದ್ರೇಕ ಸ್ವರೂಪಾಯ ಆದಿಕಾರಿಣಿ, ಇಷ್ಟು ಮೊದಲ ಸಾಲಿನಲ್ಲಿ ಬಂದಂತಹ ಅಂಶ. ಅಗುಣಾಯ, ಗುಣಗಳಿಂದ ದೂರನಾದರೂ ಎಲ್ಲ ಸಾತ್ವಿಕ ಗುಣಗಳಿಂದ ತುಂಬಿಕೊಂಡಿರುವಂತಹ ವ್ಯಕ್ತಿ ಆದಿ ಕಾರಣ. ಆದಿ ಅಂದ್ರೆ ಎಲ್ಲದಕ್ಕಿಂತಲೂ ಮೊದಲು, ಜಗತ್ತು ಹುಟ್ಟುವ ಮೊದಲು ಇದ್ದಂತಹ ಕಾರಣ ಸ್ವರೂಪನಾದ್ರಿಂದಾಗಿ ಜಗತ್ತಿಗೆ ಯಾವುದು ಮೊದಲಿರುತ್ತೋ ಅದೇ ತಾನೇ ಅದರ ಸೃಷ್ಟಿಗೆ ಕಾರಣ ಆಗಬೇಕು. ಇದೆ ಅನ್ನುವ ಕಾ ಮಾತ್ರಕ್ಕೆ ಕಾರಣ ಆಗ್ಬೇಕು ಅನ್ನುವುದು ಅಲ್ಲ ಇಲ್ಲಿ. ಆದಿ ಅಂದ್ರೆ ಅದನ್ನ ಕೊನೆಗೆ ತನ್ನೊಳಗೆ ತಂದುಕೊಳ್ಳುವವನು, ತಾನು ಹೊರಗೆ ಎಲ್ಲಿಂದ ತರ್ತಾನೋ ಮತ್ತೆ ಅಲ್ಲಿಗೆ ಅದನ್ನ ಕೊಂಡೊಯ್ಯುವಂತಹ ಶಕ್ತಿಯಾಗಿಯೂ ಭಗವಂತ ಆದಿ ಕಾರಣ. ಅದ್ಯತೆ ಎಲ್ಲವನ್ನು ಕೊನೆಗೆ ತನ್ನಲ್ಲಿ ತ್ವಾಸು ಯೋನಿಷು ಶಾಮ್ಯತಿ, ತನ್ನ ಹುಟ್ಟಿನ ನೆಲೆಯಲ್ಲೋ ಅಲ್ಲೇ ಅದು ಕೊನೆಯಾಗತ್ತೆ ಅನ್ನೋದು ಲೋಕದ ನಿಯಮ. ಹಾಗೆ ಇದು ಕೂಡ ಹುಟ್ಟಿನ ಮೂಲ ಯಾವುದೋ ಆ ಗುಟ್ಟನ್ನ ತೆರೆದಿಟ್ಟೊಡನೆ ಅದು ಮತ್ತೆ ಆ ಮೂಲವನ್ನ ಸೇರಿಕೊಳ್ಳುವುದೇ ಸೃಷ್ಟಿ ಮತ್ತು ಪ್ರಳಯದ ರಹಸ್ಯ ಸ್ಥಿತಿ. ಹೀಗೆ ಅಗುಣಾಯ ಗುಣೋದ್ರೇಕ ಸ್ವರೂಪಾಯ. ಏನಿದು, ಒಂದ್ ಕಡೆ ಅಗುಣ ಅಂತೀರಿ, ಇನ್ನೊಂದ್ ಕಡೆ ಗುಣೋದ್ರೇಕ ಅಂತೀರಿ, ಯಾವ್ದಾದ್ರೂ ಒಂದು ಹೇಳಿ. ನಿಮ್ಗೆ ಇಷ್ಟ ಬಂದ ಹಾಗೆ ಒಂದು ಕಡೆ ಗುಣ ಅಂತೀರಿ, ಇನ್ನೊಂದ್ ಕಡೆ ಗುಣ ಇಲ್ಲದ ಸ್ಥಿತಿಯಲ್ಲಿ ಅದನ್ನ ಚಿಂತನೆ ಮಾಡ್ತೀರಿ. ಏನ್ ಅಭಿಪ್ರಾಯ ಅಂತಂದ್ರೆ, ಯಾವುದು ಬಿಡಬೇಕಾದ ಗುಣವೋ ಅದನ್ನ ಗುಣ ಬಿಡಿ ಅಂತ ಹೇಳಿದ್ರು. ಅಗುಣ ಅಂತಂದ್ರೆ ಯಾವುದು ಬಿಡಬೇಕಾದ ಸ್ವರೂಪದಲ್ಲಿ ಇದೆಯೋ, ಬಿಡಬೇಕಾದ ಸ್ವರೂಪ ಅಂತಂದ್ರೆ ಯಾವ ಗುಣದಿಂದ ಲೋಕದಲ್ಲಿ ನೋವು, ದುಃಖ, ಹೊಡೆದಾಟ, ಅಸಮಾಧಾನ, ಅಸಹಾಯಕತೆ ಮೊದಲಾದ ದೌರ್ಬಲ್ಯಗಳು ಕಾಡ್ತಾವೋ ಅಂಥ ಗುಣಗಳಿಂದ ದೂರವಾಗಿರ್ಬೇಕು ಅನ್ನೋದು ಗುಣ.
ಅಂದ್ರೆ ಸತ್ವ ರಜಸ್ಸು ತಮಸ್ಸು ಅನ್ನುವ ಈ ಗುಣಗಳಿಂದ ನಮ್ಮಲ್ಲಿ ಈ ರೀತಿಯಾದ ವೈಪರೀತ್ಯಗಳು, ಅಂದ್ರೆ ಮನಸ್ಸಿನ ಸ್ಥಿಮಿತತೆ, ಏಕರೂಪತೆ ಅಂತ ಅನ್ನೋದು ಇಲ್ಲವಾಗುತ್ತೆ. ನೆನಪಾಗುತ್ತೆ, ನೆನಪಾಗುದಿಲ್ಲ, ಬೇರೆ ಏನೋ ನೆನಪಾಗುತ್ತೆ. ಇಂಥ ಮಾನಸಿಕ ತುಮುಲಗಳ ದೊಡ್ಡ ಪಟ್ಟಿಯನ್ನೇ ಇಚ್ಛಾ ದ್ವೇಷ ಮೊದಲಾದ ಅನೇಕ ಗುಣಗಳು ಮದ್ಭಾವ ಮಾನಸಾಜಾತಾಹ ಅಂತ ಕೃಷ್ಣ ಗೀತೆಯಲ್ಲಿ ಹೇಳಿದ ಮಾತಿನ ಹಿನ್ನೆಲೆಯಲ್ಲಿ ದೋಷಗಳು ಅಂತ ಒಂದಿಷ್ಟಿದೆ. ಅದೇ ಗುಣಶಬ್ದದಿಂದ ವಾಚ್ಯ ಇಲ್ಲಿ. ಸತ್ವರಜಸ್ಸು ತಮಸ್ಸು ಅನ್ನುವುದು ಬೇಕು, ಆದ್ರೆ ಅದು ಬಿಡಬೇಕು. ಈಗ ಸಾಧನೆಗಾಗಿ ಬೇಕು, ಸಾಧನೆಯನ್ನ ಮುಂದುವರಿಸಲು ಅದನ್ನ ಬಿಡಬೇಕು. ಹಾಗೆ ಬಿಡುವುದು ಅಂತನ್ನೋದನ್ನ ಅವನು ಮೊದಲಿನಿಂದಲೂ ಸಂಪಾದಿಸಿದ ಸಂಗತಿ, ಅವನಿಗೇನು ಮಧ್ಯದಲ್ಲಿ ಬಿಟ್ಟದ್ದಲ್ಲ. ಅದಕ್ಕೆ ಅಗುಣಾಯ ಅಂತ. ಆ ಗುಣ ಅವನನ್ನು ಕಾಡ್ಲೇ ಇಲ್ಲ ಯಾವತ್ತು. ಲೋಕದಲ್ಲಿ ನಮ್ಮನ್ನೆಲ್ಲರನ್ನು ಹೇಗೆ ಕಾಡಿದೆಯೋ ಸತ್ವರಜಸ್ತಮಸ್ಸು ಅನ್ನುವ ಗುಣಗಳು, ಆದ್ರೆ ಅವನನ್ನು ಯಾವತ್ತೂ ಕಾಣ್ಲಿಲ್ಲ, ಅಗುಣಾಯ. ಆದ್ರೆ ಗುಣೋದ್ರೇಕ ಸ್ವರೂಪಾಯ, ಸತ್ವರಜಸ್ತಮಸ್ಸು ಬಿಟ್ರೆ ಮತ್ತೆ ಗುಣಗಳು ಜ್ಞಾನಾನಂದ ಮೊದಲಾದ ಅನಂತ ಕಲ್ಯಾಣ ಗುಣಗಳಿವೆಯೋ ಅವೆಲ್ಲವೂ ಕೂಡ ಅವನ ಒಳಗೆ ಯಾವಾಗಲೂ ಪುಟಿದೆದ್ದು, ಕೆಲವೊಂದ್ ಸರ್ತಿ ಕೆಲವರಲ್ಲಿ ಕೆಲವು ಹೊತ್ತು ಮಾತ್ರ ಆ ವಿಶಿಷ್ಟವಾದ ಗುಣಗಳ ಅಭಿವ್ಯಕ್ತಿ ಇರುತ್ತೆ. ಎಲ್ಲಾ ಮ್ಯಾಚ್ ಅಲ್ಲೂ ಎಲ್ರೂ ಕೂಡ ಮ್ಯಾನ್ ಆಫ್ the match ಆಗ್ಲಿಕ್ಕೆ ಆಗಲ್ಲ. ಒಂದೊಂದ್ ಸರ್ತಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿ, ಕೆಲವೊಮ್ಮೆ ಬ್ಯಾಟ್ ಕೈ ಕೊಡುತ್ತೆ, ಕೆಲವೊಮ್ಮೆ ಬಾಲ್ ಕೈ ಕೊಡುತ್ತೆ, ಕೆಲವೊಮ್ಮೆ ಪಿಚ್ ಕೈ ಕೊಡುತ್ತೆ, ಕೆಲವೊಂದ್ ಸರ್ತಿ ಬುದ್ಧಿಯೇ ಕೈ ಕೊಡುತ್ತೆ. ಹೀಗೆ ಒಂದೊಂದು ಸ್ಥಿತಿಯಲ್ಲಿ ಎಲ್ಲಾ ಕಾಲದಲ್ಲೂ ಎಲ್ಲರೂ ಅಲರ್ಟ್ ಆಗಿರೋದು ಸಾಧ್ಯ ಇಲ್ಲ. ಆದ್ರೆ ಭಗವಂತನ ಎಲ್ಲಾ ಗುಣಗಳು ಎಲ್ಲಾ ಕಾಲದಲ್ಲೂ ಎಲ್ಲಾ ಪ್ರದೇಶದಲ್ಲೂ ಎಲ್ಲಾ ರೀತಿಯಲ್ಲೂ ಅದು ಸುಸ್ಥಿತಿಯಲ್ಲಿ ಉದ್ರಿಕ್ತ ಸ್ಥಿತಿಯಲ್ಲೇ ಇರುತ್ತೆ. ಆದ್ರಿಂದಾಗಿ ಉದ್ರಿಕ್ತ ಅಂದ್ರೆ ಆ ಉಕ್ಕಿ ಹರಿಯುವ ಸ್ಥಿತಿಯಲ್ಲಿ ಇರುತ್ತೆ. ಆದ್ರಿಂದಾಗಿ ಗುಣೋದ್ರೇಕ ಸ್ವರೂಪಾಯ ಆದಿಕಾರಿಣಿ, ಆದಿಕಾರಿ, ಆದಿ ಜಗತ್ತಿನ ಎಲ್ಲದಕ್ಕಿಂತ ಮೊದಲು ಇದ್ದು ಅದನ್ನು ನಡೆಸುವ ವ್ಯಕ್ತಿತ್ವದವನಾದ್ರಿಂದಾಗಿ ಆದಿಕಾರಿ ಅಂತ ಅವನನ್ನ ಕರೆದ್ರು. ಆಮೇಲೆ ವಿದಾರಿತಾರಿ ಸಂಘಾಯ ವಾಸುದೇವಾಯ ತೇ ನಮಃ. ವಿದಾರಿತ ಅರಿಸಂಘಾಯ, ಅರಿ ಅಂದ್ರೆ ಶತ್ರುಗಳು, ವಿದಾರಿತಾರಿ ಸಂಘಾಯ ಶತ್ರುಗಳ ಸಂಹಾರವನ್ನ ಮಾಡುವಲ್ಲಿ ನಿಪುಣ.
ವಿಕ್ರಮಶಾಲಿ, ಯಾವುದೇ ರೀತಿಯಿಂದ ಹಿಂದೆ ಹೆಜ್ಜೆ ಇಡುವ ಕ್ರಮವೇ ಇಲ್ಲ. ಓ ವಾಸುದೇವನೇ ನಿನಗೆ ನಮನಂ. ಓ ವಾಸುದೇವರೂಪಿ ಪರಮಾತ್ಮನೇ, ಎಲ್ಲವನ್ನ ಮುಚ್ಚಿಡುವವ ಒಂದು ಕಾಲದಲ್ಲಿ ಅಗತ್ಯ ಇಲ್ಲದೆ ಇದ್ದಾಗ, ಅಗತ್ಯ ಬಿತ್ತು ಅಂದಾಗ ಎಲ್ಲವನ್ನ ಬಿಚ್ಚಿ ತೋರುವವ, ಮುಚ್ಚಿ ಬಿಚ್ಚಿಡುವ ಅಚ್ಚುಮೆಚ್ಚಿನ ವಾಸುದೇವನ ರೂಪಕ್ಕೆ ನನ್ನ ನಮನಂ ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದರೆ ಅದರ ಅನುವಾದ ಹೀಗಿದೆ ಆಚಾರ್ಯರು ನಡೆಸಿರುವಂಥದ್ದು. ಅಗುಣಾಯ ಗುಣೋದ್ರೇಕ ಸ್ವರೂಪಾಯಾಧಿಕಾರಿಣೇ ಗುಣದೂರನಾದರೂ ಸದ್ಗುಣ ಸಮೂಹದಿಂ ತುಂಬು ಕೇಶವಂ ತುಂಬಿ ಕೇಶವ ಮೂರ್ತಿ ಜಗದಾಧಿಕಾರಣಂ. ಶತ್ರುಗಳ ಗಡವ ಶತ್ರುಗಳ ಗಡಣವನ್ನು ತರಿದ ವಿಕ್ರಮಶಾಲಿ ಓ ವಾಸುದೇವನೇ ನಿನಗೆ ನಮನಂ. ಇದು ಆ ಪದ್ಯದ ಯಥಾಸ್ಥಿತವಾದ ಅನುವಾದವೂ ಹೌದು, ಅದರ ಭಾವವೂ ಅದರಲ್ಲಿ ಪೀಡಿಸಿಕೊಂಡಿದೆ. ಕೆಲವೊಂದ್ಸತಿ ಅನುವಾದ ಇರುತ್ತೆ, ಅಭಿಪ್ರಾಯ ಏನು ಅಂತ ಗೊತ್ತಾಗಲ್ಲ. ಅಭಿಪ್ರಾಯವನ್ನು ತಿಳಿಸುವ ಅನುವಾದವಾಗಿ ಜೋಡಿಸುವುದು ಬಹಳ ಕಷ್ಟಕರವಾದ ಸಂಗತಿ. ಅದು ಸಿದ್ಧಿಯಾಗಿದ್ರೆ ಮಾತ್ರ ಅದರ ಅನುವಾದ ತೆರೆದುಕೊಳ್ಳುತ್ತೆ. ಆಚಾರ್ಯರ ಈ ಮಾತು ಸ್ಪಷ್ಟವಾಗಿ ಅದರ ಸ್ವರೂಪವನ್ನ ನಮ್ಮ ಮುಂದೆ ತೆರೆದಿಟ್ಟಿದೆ. ಆದ್ರಿಂದಾಗಿ ಭಗವಂತನಿಗೆ ಎಲ್ಲ ರೀತಿಯಿಂದಲೂ ಕೂಡ ಆಚಾರ್ಯರು ನ್ಯಾಯವನ್ನ ಸಲ್ಲಿಸುವ ಮಾತುಗಳನ್ನ ಆಡಿದ್ದಾರೆ, ಅವನ ಯಥಾಸ್ಥಿತವಾದ ರೂಪವನ್ನ ಗುಣಗಾನ ಮಾಡಿದ್ದಾರೆ ಅನ್ನೋದು ಈ ಪದ್ಯದಲ್ಲಿ ಗೊತ್ತಾಗುತ್ತೆ. ಮತ್ತೆ ಮುಂದೆ ನಾಳೆಯ ಚಿಂತನೆಯಲ್ಲಿ ಇದರ ಹೆಚ್ಚಿನ ಅಭಿಪ್ರಾಯವನ್ನು ಅರ್ಥ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ.